ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಪರಾಶರಂ ಮುನಿವರಂ ಕೃತಪೂರ್ವಾಹ್ನಿಕಕ್ರಿಯಂ ಮೈತ್ರೇಯ ಪರಿಪಪ್ರಚ್ಛ ಪ್ರಣಿಪತ್ಯಾಭಿವಾದ್ಯ ಚ. ರಹೂಗಣ ಸಿಂಧು ಸೌವೀರ ದೇಶದ ರಾಜ ಆ ಋತ್ವಿಜನ ಮಾತನ್ನ ಕೇಳಿಸಿಕೊಂಡು ತುಂಬಾ ಗಾಬರಿಯಾದ. ತಾನು ಮಹಾ ಅನರ್ಥವನ್ನು ಮಾಡಿಕೊಳ್ತಾ ಇದ್ದೇನೆ ಅಂತ ಗೊತ್ತಾಗಿ ರಥದಿಂದ ಧಡಕ್ಕನೆ ಇಳಿದು ಅವನನ್ನ ಕಾಲು ಹಿಡ್ಕೊಂಡು ಬಂದು ಕ್ಷಮೆ ಮಾಡು ಅಂತ ಕೇಳ್ತಾನೆ. ನೀನು ಯಾವುದೋ ಬೂದಿ ಮುಚ್ಚಿದ ಕೆಂಡ, ನೀನು ಸಾಮಾನ್ಯ ಅಲ್ಲ, ನಿನ್ನಲ್ಲಿ ಅಸಾಧಾರಣವಾದ ಗುಣ ಇದೆ, ನಾನದನ್ನ ಗಮನಿಸದೆ ನಿನ್ನನ್ನ ತುಂಬಾ.
ವಿಷ್ಣು ಪುರಾಣ ಅಲ್ಲ, ಇದು ವಾಯುಸ್ತುತಿ ಅಲ್ಲ ಸರ್?
ಓ, ವಾಯುಸ್ತುತಿ ಅಲ್ವಾ, ಮರ್ತೆ.
ಹಾ ಹಾ.
ಒಂದೇ ನಿಮಿಷ. ಯಾವ್ದಾಗ್ಬೇಕಿತ್ತು? ತ್ರಿಷ್ವಪ್ಯೇವಾವತಾರೇಶ್ವರಿಭಿರಪಗಣಂ ಹಿಂಸಿತೋ ನಿರ್ವಿಕಾರ ಸರ್ವಜ್ಞ ಸರ್ವಶಕ್ತಿ ಸಕಲ ಗುಣಗಣ ಪೂರ್ಣರೂಪ ಪ್ರಗಲ್ಭ ಸ್ವಚ್ಛ ಸ್ವಚ್ಛಂದ ಮೃತ್ಯು ಸುಖೇಸು ಸುಜನಂ ದೇವ ಕಿಂ ಚಿತ್ರಮತ್ರ ತ್ರಾತಾ ಯಸ್ಯ ತ್ರಿಧಾಮ ಜಗದುತವಶಕಂ ಕಿಂಕರಾ ಶಂಕರಾದ್ಯಾಃ. ಪ್ರಾಣದೇವರ ಪೂರ್ಣ ಮಹಿಮೆಯನ್ನ ಈ ಪದ್ಯ ಅತ್ಯಂತ ಸುಂದರವಾಗಿ ನಿರೂಪಣೆ ಮಾಡಿತು. ಅವನು ಸರ್ವಜ್ಞ, ಅವನು ಸರ್ವಶಕ್ತಿ, ಅವನು ಸಕಲ ಗುಣಗಣ ಪೂರ್ಣ ರೂಪ ಪ್ರಗಲ್ಭ ಸ್ವಚ್ಛ ಸ್ವಚ್ಛಂದ ಮೃತ್ಯು, ಇಂಥವನು ಸುಜನಂ ಸುಖಯಸೀತಿ ಕಿಂ ಚಿತ್ರಂ, ಇಂಥ ಸಜ್ಜನರನ್ನ, ಇಂಥವನು ಸಜ್ಜನರನ್ನ ಸುಖಪಡಿಸ್ತಾನೆ ಅಂತ ನಾವು ಪ್ರತ್ಯೇಕವಾಗಿ ಹೇಳಬೇಕಾದ್ದೇನಿದೆ? ಯಾಕೆಂದ್ರೆ ಯಾರಿಗೆ ತ್ರಿಧಾಮನೇ ರಕ್ಷಕನಾಗಿ ಇದ್ದಾನೋ, ಯಾರಿಗೆ ಶಂಕರಾದಿ ಸಕಲ ದೇವತಾಗಣಗಳು ಅವನ ಆಶ್ರಯದಲ್ಲಿ ಇದ್ದಾವು, ಅಂಥವನು ಯಾವತ್ತೂ ಕೂಡ ನಮಗೆ ಹಿತಕಾರಿಯೇ ಆಗಿರ್ತಾನೆ ಅನ್ನುವ ಪ್ರಾಣನ ಎಲ್ಲಾ ರೂಪಗಳಲ್ಲಿ ಇರುವ ಸಾಮಾನ್ಯ ಗುಣವನ್ನ ಎತ್ತಿಕೊಟ್ರು. ಉದ್ಯನ್ಮಂದಸ್ಮಿತ ಶ್ರೀ ಮೃದು ಮಧು ಮಧುರಾಲಾಪ ಪೀಯೂಷಧಾರಾ ಪೂರಾ ಸೇಕೋಪಶಾಂತ ಸುಖ ಸುಜನ ಮನೋಲೋಚನಾ ಪೀಯಮಾನಂ ಸಂದ್ರಕ್ಷ್ಯೇ ಸುಂದರಂ ಸಂದುಹದಿಹ ಮಹದಾನಂದಮಾನಂದ ತೀರ್ಥ ಶ್ರೀಮದ್ವಕ್ತ್ರೇಂದ್ರಬಿಂಬಂ ದುರಿತನುದುರಿತಂ ನಿತ್ಯದಾಹಂಕದಾನು. ಮತ್ತೆ ಆಚಾರ್ಯರ ಮೋರೆಯನ್ನ ಎಂದು ಕಾಣ್ತೇನೆ ಅಂತ ಕೇಳಿದ್ರು. ಮಾತಿನ ಸವಿಯ ಧಾರೆಯನ್ನೇ ಸದಾ ಸುರಿಯುವ, ಆ ಸುರಿದು ಬಂದ ಮಾತಿನ ಮಳೆಯಲ್ಲಿ ಸಜ್ಜನರು ಮಿಂದು ಆನಂದದಿಂದ ಭಗವಂತನ ಬಗ್ಗೆ ಎಚ್ಚೆತ್ತುಕೊಂಡು ಆ ಎಚ್ಚರಿಕೆಯನ್ನ ಕೊಟ್ಟ ಆಚಾರ್ಯರ ಮುಖವನ್ನ ಅವರು ನೋಡ್ತಾ ಇದ್ದಾರೆ ಅಂದ್ರೆ, ಸಜ್ಜನರು ಆ ಮುಖದಿಂದ ಬಂದ ಸವಿಯನ್ನ ಈ ಜೇನು ಸವಿಯುವ ಹಾಗೆ ಅವರ ಕಣ್ಣುಗಳು ಆಚಾರ್ಯರ ಮೋರೆಯನ್ನ ನೋಡ್ತಾ ಇದೆ. ಅಂತಹ ದುರಿತಗಳನ್ನ ಕಳೆಯಲೇ ಎದ್ದು ನಿಂತ, ಅರಳಿ ನಿಂತ ಆ ಮುಖವನ್ನ ನಾನು ಎಂದು ನೋಡುತ್ತೇನೆ ಅಂತ ಕೇಳಿದ್ರು ಹಿಂದಿನ ಈ ಪದ್ಯದಲ್ಲಿ. ಪ್ರಾಚೀನ ಚೀರ್ಣ ಪುಣ್ಯೋಚ್ಚಯ ಚತುರತರಾಚಾರತಶ್ಚಾರು ಚಿತ್ತಾನ್ ಅತ್ಯುಚ್ಚಾಂ ರೋಚಯಂತೀಂ ಶ್ರುತಿಚಿತ ವಚನಾಂ ಶ್ರಾವಕಾಂಶ್ಚೋಜ್ಯ ಚುಂಚೂನ್ ವ್ಯಾಖ್ಯಾಮುತ್ಖಾತ ದುಃಖಾಂ ಚಿರಮುಚಿತ ಚಿರ ಚಿರಮುಚಿತ ಚಿರ ವ್ಯಾಖ್ಯಾಮುತ್ಖಾತ ದುಃಖಾಂ ಚಿರಮುಚಿತ ಮಹಾಚಾರ ಚಿಂತಾರತಾಂಸ್ತೆ ಚಿತ್ರಾಂ ಸಚ್ಛಾಸ್ತ್ರಕರ್ತಶ್ಚರಣ ಪರಿಚರಾಂ ಶ್ರಾವಯಾಸ್ಮಾಂಶ ಕಿಂಚಿತ್. ಸಚ್ಛಾಸ್ತ್ರಗಳನ್ನು ರಚಿಸಿಕೊಟ್ಟ ಗುರುಗಳು ನೀವು. ನಿಮ್ಮ ಮಾತನ್ನು ಮತ್ತೆ ಮತ್ತೆ ನಮ್ಮ ಕಿವಿಗೆ ಬೀಳುವ ಹಾಗೆ ಮಾಡಿ. ಯಾಕೆಂದ್ರೆ ನಿಮ್ಮ ಪಾದದ ಬುಡದಲ್ಲಿ ಧೂಳು ನಾನು ಸೇವೆ ಮಾಡುವ ಆಸೆಯನ್ನು ಹೊತ್ತವನು. ಯಾವುದೋ ಹಿಂದಿನ ಕಾಲದ ನಮ್ಮ ಹಿರಿಯರು ನಮ್ಮ ಮಕ್ಕಳಿಗೆ ಒಳ್ಳೇದಾಗ್ಲಿ, ನಮ್ಮ ಮೊಮ್ಮಕ್ಕಳಿಗೆ ಒಳ್ಳೇದಾಗ್ಲಿ, ಅವರೆಲ್ಲ ಪ್ರಾರ್ಥನೆ ಮಾಡಿದ್ದರ ಫಲವಾಗಿ ಇವತ್ತು ನನಗೆ ಬಂದ ಪ್ರಶ್ನೆಗಳಿಗೆಲ್ಲ ನಿಮ್ಮ ಮಾತಿನಿಂದ ತಿಳಿಯಾದ ಉತ್ತರ ಸಿಕ್ಕಿ ಸಂತೋಷ ಪಡ್ತಾ ಇದ್ದೇನೆ. ಹಾಗೆ ಪ್ರಶ್ನೆಗಳನ್ನು ಹೊತ್ತು ಬಂದವರ ಮನಸ್ಸನ್ನು ತಿಳಿಗೊಳಿಸುವ, ಮಂತ್ರಮುಗ್ಧಗೊಳಿಸುವ ನಿಮ್ಮ ಮಾತು ಆ ವೇದವಾಣಿಯ ಮೂಲ ಸೆಲೆಯನ್ನೇ ಹೊತ್ತು ನಿಂತಿದೆ ಅನ್ನುವ ಕಾರಣಕ್ಕಾಗಿ ನಮ್ಮೆಲ್ಲರ ಕೇಳುಗರ ದುಗುಡಗಳನ್ನ ಎತ್ತಿ ಎಸೆಯತ್ತೆ, ದೂರ ಕಟ್ಟತ್ತೆ, ಮತ್ತೆ ಅಂತಹ ಸಂದೇಹಗಳು ಹುಟ್ಟದಂತೆ ಬೇರು ಸಹಿತ ಅಂತಹ ದೋಷಗಳನ್ನ ನಾಶ ಮಾಡುತ್ತೆ. ಅಂತಹ ಮಾತುಗಾರಿಕೆಗೆ ನಾವು ಮತ್ತೆ ಮತ್ತೆ ಕಿವಿಯಾಗುವ ಬಯಕೆ.
ಪೀಠೇ ರತ್ನೋಕಕ್ಲುಪ್ತೆ ರುಚಿರ ರುಚಿಮಣಿ ಜ್ಯೋತಿಷಾ ಸನ್ನಿಷಣ್ಣಂ ಬ್ರಹ್ಮಾಣಂ ಭಾವಿನಂ ತ್ವಾಂ ಜ್ವಲತಿ ನಿಜಪದೇ ವೈದಿಕಾದ್ಯಾಹಿ ವಿದ್ಯಾಃ. ಸೇವಂತೆ ಮೂರ್ತಿಮತ್ಯ ಸುಚರಿತ ಚರಿತಂ ಭಾತಿ ಗಂಧರ್ವಗೀತಂ ಪ್ರತ್ಯೇಕಂ ದೇವಸಂಸಸ್ತ್ವಪಿ ತವ ಭಗವನ್ನರ್ತಿತದ್ಯೋ ವಧೂಷು. ಎಲೈ ಆಚಾರ್ಯರೇ, ಪೂರ್ಣ ಗುಣಗಳಿಂದ ತುಂಬಿದ ಜೀವೋತ್ತಮನೇ, ನೀವು ಕೂತ ಪೀಠ ಅತ್ಯಂತ ಚೆಲುವಾದದ್ದು, ಮುತ್ತು ರತ್ನಗಳಿಂದ ಪೋಣಿಸಿದ್ದು, ಅತ್ಯಂತ ಬೆಳಕನ್ನ ನೀಡುವ ಮಾಣಿಕ್ಯದ ಅಂಟಿಸುವಿಕೆಯಿಂದ ಆ ಪೀಠಕ್ಕೆ ನೀವು ಅದಕ್ಕಿಂತ ದೊಡ್ಡ ಮಾಣಿಕ್ಯ. ಯಾಕೆ ಆ ಪೀಠದ ಬಗ್ಗೆ ಇಷ್ಟು ಹೇಳ್ತಾ ಇದ್ದೇವೆ ಅಂದ್ರೆ, ಈ ಪೀಠದಲ್ಲಿ ಕೂಡುದು ಅಂದ್ರೆ ಅದು ಬ್ರಹ್ಮ ಪದವಿಗೆ ಏರುವ ಎತ್ತರಿಕೆಯನ್ನು ಹೊಂದಿರುವಂಥವ್ರಿಗೆ ಮಾತ್ರ ಇಂಥದ್ದು ಸಿಗುತ್ತೆ. ಯಾಕೆಂದ್ರೆ ವೇದಾದಿ ವಿದ್ಯೆಗಳೇ ಶರೀರವನ್ನ ತೊಟ್ಟಂತೆ ಬಂದು ನಿಮ್ಮ ಮುಂದೆ ಸಾರ್ತಾ, ಓಡಾಡ್ತಾ, ಗುಣಗಾನ ಮಾಡ್ತಾ ನಿಮ್ಮ ಸೇವೆ ಮಾಡ್ತಾ ಇದೆ. ಅಂದ್ರೆ ವೇದಾದಿ ವಿದ್ಯೆಗಳಲ್ಲಿ ಅನೇಕ ರೀತಿಯ ಚರಿತ್ರೆಗಳು, ಅನೇಕ ರೀತಿಯ ಪ್ರಮೇಯಗಳು, ಅದು ನೀವು ಬಿಡಿಸಿ ಹೇಳಿದ್ರೆ ಮಾತ್ರ ಗೊತ್ತಾಗುವಂಥದ್ದಾದ್ರಿಂದಾಗಿ ಪ್ರಧಾನವಾಗಿ ಲಕ್ಷ್ಮಿ ಅಭಿಮಾನಿನಿದ್ದಾಳೆ, ಅವಳು ದೇವರನ್ನ ನಿರಂತರ ಸೇವಿಸ್ತಾಳೆ. ಅದು ಬಿಟ್ಟು ಇನ್ನು ಉಳಿದಂತೆ ಅನೇಕ ವೇದಾಭಿಮಾನಿಗಳು ದೇವತೆಗಳಿದ್ದಾರೆ. ಗರುಡ ಇದ್ದಾನೆ, ಶೇಷ ಇದ್ದಾನೆ, ರುದ್ರ ಇದ್ದಾನೆ, ಭಾರತಿ ಇದ್ದಾಳೆ, ಸರಸ್ವತಿ ಇದ್ದಾಳೆ. ಇವರೆಲ್ಲ ವೇದದ ಕೆಲವು ಭಾಗಗಳಿಗೆ, ಕೆಲವು ಅಂಶಗಳಿಗೆ ಅಥವಾ ಒಂದು ದೃಷ್ಟಿಯಿಂದ ನಿರೂಪಣೆ ಮಾಡುವ ಅಥವಾ ಅದನ್ನ ಲೋಕದಲ್ಲಿ ಪ್ರಚುರಪಡಿಸುವ ನೆಲೆಯಲ್ಲಿ ಅಭಿಮಾನಿಗಳಾಗಿ ನಿಂತಿದ್ದಾರೆ. ಅದರ ಜೊತೆಗೆ ನಿಮ್ಮ ಬಗ್ಗೆ ಈ ದೇವಲೋಕದಲ್ಲಿ ಗಂಧರ್ವರ ಸುಚರಿತ ಚರಿತಂ ಗಂಧರ್ವ ಗೀತಂ ಭಾತಿ, ನಿಮ್ಮ ಅತ್ಯಂತ ಉತ್ತಮವಾದ ನಡೆನುಡಿಗಳನ್ನ ಸಂಗ್ರಹಿಸಿದ ಮಾತಿನ ಮಂಟಪ ಗಂಧರ್ವ ಗೀತೆಯ ವೇದಿಕೆಯಲ್ಲಿ ರಾರಾಜಿಸ್ತಾ ಇದೆ. ದೇವ ಸಂಸತ್ಸು ಅಪಿ, ದೇವತೆಗಳ ನಾಡಿನಲ್ಲಿ, ದೇವತೆಗಳ ಗುಂಪಿನಲ್ಲಿ ಇದರ ಚಿಂತನೆ ನಿರಂತರ ನಡೀತಾ ಇದೆ. ಹಾಗಾಗಿ ಅಪ್ಸರೆಯರು ನಿಮ್ಮ ಗುಣಗಾನವನ್ನ ನಾಟ್ಯದ ಮೂಲಕ ತೋರಿಸಿದ್ರೆ, ಗಂಧರ್ವರು ಹಾಡಿನ ಮೂಲಕ ಅದನ್ನು ಪ್ರಚುರಪಡಿಸ್ತಾ ಇದ್ದಾರೆ. ಪ್ರತಿಯೊಬ್ಬರು ನಿಮ್ಮ ಬಗೆಗೆ ಹೇಳದೆ ಅವರ ಮಾತು ಮುಗಿಯುವುದೇ ಇಲ್ಲ. ಇದು ಅಂತಹ ಗುರುಗಳನ್ನ ಪಡೆದ ಅನುಭವ ಇದ್ದವರಿಗೆ ಅರ್ಥ ಆಗುವ ಸಂಗತಿ. ಆದ್ರೆ ನಮ್ಗೆ ಏನ್ ಅನ್ಸುತ್ತೆ, ಏನ್ ಹೇಳ್ಬೋದು, ಎಷ್ಟು ದಿವಸ ಹೇಳ್ಬೋದು? ಈ ದೇವತೆಗಳ ಆಯುಷ್ಯವೋ ನಮ್ಮ ಆಯುಷ್ಯಕ್ಕೆ ಹೋಲಿಸಿದ್ರೆ ಅದಕ್ಕೆ ಹೋಲಿಕೆ ಇಲ್ಲ, ನಾವು ಹೋಲಿಸುವುದು ಮಾತ್ರ. ಅಷ್ಟು ದೀರ್ಘಾವಧಿಯ ನಿತ್ಯದ ಚಟುವಟಿಕೆಯಲ್ಲಿ, ನಿರಂತರ ಮಾತುಗಾರಿಕೆಯಲ್ಲಿ ಏನ್ ಹೇಳ್ಬೋದು ಅಂತ ಯೋಚನೆ ಮಾಡಬೇಕಾದಷ್ಟು ಹಿಂದೆ ಇದ್ದೇವೆ ನಾವು. ಹೇಳ್ಬೋದಾ, ಅಷ್ಟಲ್ಲಿ ಹೇಳಲಿಕ್ಕೆ ಆಗುತ್ತಾ ಅಂತದಿದೆಯಾ? ನಾವು ನೋಡೇ ಇಲ್ಲ, ಕೇಳೇ ಇಲ್ಲ, ಹೇಳೇ ಇಲ್ಲ, ಅಥವಾ ಅಂತದ್ರ ಬಗ್ಗೆ ನಮ್ ಕಲ್ಪನೆಯೂ ಇಲ್ಲ. ಆದ್ರೆ ನಿರಂತರ ಹಾಡುತ್ತಾರೆ ದೇವಸಭೆಗಳಲ್ಲಿ, ನಿರಂತರ ಅಂತಹ ಚಿಂತನೆಗಳಿಗೆ ದೇವತೆಗಳ ಮನಸ್ಸು ಕೂಡ ತೆರೆದೇ ಇರುತ್ತೆ. ಸಾನುಕ್ರೋಶೈರಜಸ್ರಂ ಜನಿಮೃತಿ ನೆರೆಯಾದ್ಯುರ್ಮಿಮಾಲಾ ವಿಲೇಸ್ಮಿನ್ ಸಂಸಾರಾಬ್ದೋ ನಿಮಗ್ನಾಂ ಚರಣಮ ಚರಣ ನಿಚ್ಛತೋ ವೀಕ್ಷ ಜಂತೂನ್ ಯುಷ್ಮಾಭಿಪ್ರಾರ್ಥಿತಃ ಸನ್ ಜಲನಿಧಿಶಯನಃ ಸತ್ಯವತ್ಯಾಂ ಮಹರ್ಷೇಃ ವ್ಯಕ್ತಶ್ಚಿನ್ಮಾತ್ರ ಮೂರ್ತಿರ್ನ ಖಲು ಭಗವತಃ ಪ್ರಾಕೃತೋ ಜಾತು ದೇಹ. ಹುಟ್ಟು ಮತ್ತೆ ಸಾವು ಅಥವಾ ನರಕ, ಇದು ಒಂದು ಅನಿವಾರ್ಯವಾದ ಚಕ್ರ, ಅಲೆ. ಅದು ಒಂದು ರೀತಿ ಸಮುದ್ರ ಬಾವಿಯಲ್ಲಿರುವ ನೀರಿನ ಸೆಲೆ ಇದ್ದ ಹಾಗೆ ಬರ್ತಾನೇ ಇರುತ್ತೆ, ಎಷ್ಟು ಖಾಲಿಯಾದ್ರೂ ನೀರು ಮತ್ತೆ ಹುಟ್ಟುತ್ತಾನೇ ಇರುತ್ತೆ. ಇದರಿಂದ ಏನಾಗುತ್ತೆ ಅಂದ್ರೆ, ಈ ಚಕ್ರದ ತಿರುಗಾಟದಿಂದ ಕೆಸರು ಜಾಸ್ತಿ ಆಗ್ತಾ ಹೋಗುತ್ತೆ. ನೀರಿನಲ್ಲಿ ಚಕ್ರ ತಿರುಗಿದ್ರೆ ಕೆಳಗಿನ ತನಕದ ಇರುವ ಎಲ್ಲಾ ಮಣ್ಣು ಎದ್ದು ನಿಲ್ಲುತ್ತೆ ಹೇಗೋ ಹಾಗೆ ಈ ಸಂಸಾರ ಚಕ್ರದ ತಿರುಗಾಟದಿಂದ ಬಾಳು ಎನ್ನುವಂತಹ ಸಮುದ್ರದ ನಡುವೆ ಕೆಸರು ವ್ಯಾಪಿಸಿ ಬಿಟ್ಟಿದೆ. ಕೆಸರು ವ್ಯಾಪಿಸಿದ್ದು ಎಷ್ಟು ಅಂದ್ರೆ, ಬಿದ್ದವನಿಗೆ ಮತ್ತೆ ಎದ್ದೇಳ್ಲಿಕ್ಕೆ ಈಜಲಿಕ್ಕೆ ಆಗ್ತಿಲ್ಲ. ಅದು ನೀರೇ ಇದ್ರೆ ಈಜಬಹುದು, ಕೆಸರೇ ಇದ್ರೆ ಈಜುದು ಹೇಗೆ? ಕಾಲು ಹೂತ್ ಹೋಗುತ್ತೆ, ಇನ್ನಷ್ಟು ಇನ್ನಷ್ಟು ಬಿಗಿ ಆಗ್ತಾ ಹೋಗುತ್ತೆ. ಹೆಜ್ಜೆ ಮುಂದೆ ಮತ್ತೊಂದು ಹೊಸ್ತಿಟ್ರೆ ಇನ್ನು ಆಳಕ್ಕೆ ಹೋಗುದು ಹೊರತು ಮೇಲಕ್ಕೆ ಬರ್ಲಿಕ್ಕೆ ಆಗಲ್ಲ. ಹೀಗೆ ಈ ಸಂಸಾರವೆಂಬ ಕದಡಿದ ಕೆಸರಿನ ನಡುವೆ ಬಿದ್ದಿರುವ ನಮ್ಮನ್ನ ಮೇಲಕ್ಕೆ ಎತ್ತುವವರಿಲ್ಲದೆ ಕಾಪಾಡುವವರು ಯಾರಾದ್ರೂ ಇದ್ದಾರೋ ಅಂತ ತಲೆ ಎತ್ತರಿಸಿ ಕುತ್ತಿಗೆ ಉದ್ದ ಮಾಡಿ ಕೈಯನ್ನ ಮೇಲಕ್ಕೆ ಚಾಚಿ ಚಪ್ಪಾಳೆ ಬಡ್ದೋ ಚಿಟಿಕೆ ಹೊಡೆದೋ ಅಲುಗಾಡಿಸಿಯೋ ನೂರಾರು ರೀತಿಯಿಂದ ನಾವು ಕಾಯ್ತಾ ಇರುವಂತಹ ಕೈಗಳನ್ನ ಕಾಣ್ತಾ ಇದ್ದೇವೆ, ನೋಡ್ತಾ ಇದ್ದೇವೆ. ಅದನ್ನ ನೋಡಿ ಕರುಣೆಗೊಂಡು ನೀವು ಅದೇ ಕಡಲಿನಲ್ಲಿ ಆರಾಮವಾಗಿ ಏನನ್ನು ಅಂಟಿಸಿಕೊಳ್ಳದೆ ಮಲಗಿರುವ ನಾರಾಯಣನನ್ನ ಕೇಳಿಕೊಂಡ್ರಿ. ನಿಮಗ್ನಾನ್ ಅಶರಣಾನ್, ಬೇರೆ ಶರಣ ವ್ಯಕ್ತಿ ಸಿಗದೇ ಇರುವಂತಹ ಜನರನ್ನ ವೀಕ್ಷ್ಯ ಯುಷ್ಮಾಭಿಹಿ ಪ್ರಾರ್ಥಿತಃ, ನೀವು ಪ್ರಾರ್ಥನೆ ಮಾಡಿದಿರಿ ನಮಗೋಸ್ಕರ. ಈ ಜನ ಬಿದ್ದು ಒದ್ದಾಡ್ತಾ ಇದ್ದಾರೆ, ಏನೋ ಹೊರಗೆ ಬರ್ಬೇಕು ಅನ್ನೋ ತವಕ ಅವರಲ್ಲೂ ಕಾಣಿಸ್ತಿದೆ, ಅದನ್ನ ಅವರಾಗಿ ಮೇಲೆ ಬರ್ಲಿಕ್ಕೆ ಆಗಲ್ಲ, ಅದಕ್ಕೆ ನೀವೇನಾದ್ರೂ ಮಾಡಬೇಕು ಅಂತ ಕೇಳಿಕೊಂಡ್ರಿ. ನಿಮ್ಮ ಬೇಡಿಕೆಯನ್ನ ಒಪ್ಪಿಕೊಂಡ ಭಗವಂತ ಪರಾಶರರ ಮೂಲಕ ಸತ್ಯವತಿಯಲ್ಲಿ ಅತ್ಯಂತ ಅರಿವಿನಿಂದ ಕೂಡಿದ ಶರೀರವುಳ್ಳ ವೇದವ್ಯಾಸರೆಂಬ ವಿಚಿತ್ರವಾದ ರೂಪವನ್ನು ತೊಟ್ಟು ನೀನು ಬಂದೆ. ಭೂಮಿಗೆ ನೀನು ಬಂದದ್ದು ವೇದವ್ಯಾಸ ರೂಪದಿಂದ ಈ ಜಂಜಾಟದಿಂದ ಒದ್ದಾಡುವ ಜೀವರಾಶಿಗಳಿಗೆ ಮುಕ್ತಿ ಕೊಡುವುದಕ್ಕಾಗಿ. ಭಗವಂತನಿಗೆ ಈ ಪರಾಶರ, ಸತ್ಯವತಿ ಇವರೆಲ್ಲ ಒಂದು ನೆಪ, ಅವನಿಗೆ ಪ್ರಾಕೃತವಾದ ಶರೀರವೇ ಇಲ್ಲ. ಆದ್ರೆ ನಮ್ಮೆಲ್ಲರಿಗೆ ಒಂದು ಉತ್ತಮವಾದ ಗತಿಯನ್ನ ತೋರಿಸುವುದಕ್ಕೋಸ್ಕರ ಹೇಗೆ ಕರುಣೆ ತೋರಿಸ್ತಾರೆ, ಆ ಕಾರಣಕ್ಕಾಗಿ ನಾವು ಇವತ್ತು ಕೃತಜ್ಞರಾಗಿ ಇರಬೇಕಾದದ್ದು. ನಕಲು ಭಗವತಃ ಪ್ರಾಕೃತೋ ಜಾತು ದೇಹ ವ್ಯಕ್ತಶ್ಚಿನ್ಮಾತ್ರ ಮೂರ್ತಿ, ಅರಿವೇ ಮೈವ್ಯಕ್ತಿ ಬಂದ ಸ್ವರೂಪ ಮಾತ್ರ ವೇದವ್ಯಾಸರದ್ದು ಹೊರತು ಅವರಿಗೆ ಪ್ರಾಕೃತ ದೇಹ ಇಲ್ವಲ್ಲ, ಪ್ರಾಕೃತ ದೇಹದ ಗೋಜೆ ಇಲ್ಲ, ಅದು ನಮ್ಗೆ ಮಾತ್ರ. ಪ್ರಾಣದೇವರಿಗೆ ಆ ಶರೀರ ಬಂದ್ರೂ ಕೂಡ ಅದರಿಂದ ಏನೂ ಕೂಡ ಬಾಧಕ ಆಗುದಿಲ್ಲ, ಅದು ಅವರಿಗೆ ಇದ್ರೂ ಕೂಡ ಇಲ್ಲದ ಹಾಗೆ. ಆದ್ರೆ ಲೋಕದ ಜೀವರಾಶಿಗಳ ಉದ್ಧಾರಕ್ಕಾಗಿ ಭಗವಂತನ ಸೇವೆ ಎನ್ನುವ ನೆಪದಿಂದ ನಮ್ಮಲ್ಲಿ ಉಸಿರು ಮಾಡಿಸ್ತಾರೆ, ಅಂದ್ರೆ ಉಸಿರಾಟ ಮಾಡಿಸ್ತಾರೆ. ಕೈಕಾಲು ಮೂಗು ಬಾಯಿ ಎಲ್ಲ ಕಾಲ ಕಾಲಕ್ಕೆ ಸರಿಯಾಗಿ ಚಟುವಟಿಕೆಯಲ್ಲಿ ತೊಡಗುವಂತೆ ಮಾಡ್ತಾನೆ. ಇದೆಲ್ಲ ಮಾಡ್ತಾ ಇರುವುದು ಮತ್ತೆ ಪ್ರಾಣನೇ. ಅಂತಹ ಪ್ರಾಣನನ್ನ ಮನಸ ನೆನೆದು ಪ್ರಾರ್ಥಿಸುವಂಥದ್ದು, ನನ್ನೊಳಗೆ ಮೂಡಿ ಬಾ, ನನ್ನೊಳಗಿನ ಕತ್ತಲೆಯ ಕತ್ತರಿಸು ಬಾ, ನನ್ನ ಸಾಗಬೇಕಾದ ದಾರಿಯ ಸೇರಬೇಕಾದ ಗುರಿಯ ಸ್ಪಷ್ಟತೆಯನ್ನು ಕೊಡು ಬಾ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಅಸ್ತೌ ವ್ಯಸ್ತಂ ಸಮಸ್ತ ಶ್ರುತಿಗತಮತಮೈರತ್ನಪೂಗಮ್ಯಥಾಂಧೈಃ ಅರ್ಥಂ ಲೋಕೋಪಕೃತ್ಯೈರ್ಗುಣಗಣನಿಲಯ ಸೂತ್ರಯಾ ಮಾಸ ಕೃತ್ಸ್ನಂ ಯೋ ಸೌವ್ಯಾಸಾಭಿಧಾನಸ್ತಮಹ ಮಹರಹರ್ಭಕ್ತ ತತ್ಸತ್ ಪ್ರಸಾದಾತ್ ಸದ್ಯೋ ವಿದ್ಯೋಪಲಬ್ಧ್ಯೈ ಗುರುತಮಮ ಗುರುಂ ದೇವದೇವಂ ನಮಾಮಿ. ಆ ಪದವನ್ನು ಬಳಸಿದ ರೀತಿಯನ್ನು ಗಮನಿಸಿದ್ರೆ ಅದು ಸಾಮಾನ್ಯ ಸಂಗತಿಯನ್ನ ಹೇಳುವುದಲ್ಲ ಅಂತ ಗೊತ್ತಾಗುತ್ತೆ.
ಸಮಸ್ತ ಶ್ರುತಿಗತಂ ಅಧಮೈಹಿ ಸಮಸ್ತ ಶ್ರುತಿಗತಂ ರತ್ನಪೂಗಂ ಅಧಮೈಹಿ ಅಸ್ತವ್ಯಸ್ತಂ. ಅಧಮರಾದಂತಹ ಮಂದಿಯ ಕೈಗೆ ಸಿಕ್ಕಿದ ರತ್ನದ ರಾಶಿ ಎಲ್ಲೆಲ್ಲೋ ಚೆಲ್ಲಾಪಿಲ್ಲಿ ಆಗಿದೆ. ಹೇಗೆ ಅಂಧರು ಏನೋ ಟೇಬಲ್ ಮೇಲೆ ಹರಡಿದ್ದನ್ನ ಮುಟ್ಲಿಕ್ಕೆ ಹೋಗಿ ಅಲ್ಲಿ ರಾಶಿ ಹಾಕಿದ್ದ ಮುತ್ತು ರತ್ನ ವಜ್ರ ವೈಢೂರ್ಯಗಳನ್ನ ತಾಗಿಸಿ ಕೆಳಕ್ಕೆ ಜಾರಿಸಿ ಬೀಳಿಸ್ತಾರೋ ಅದು ಅವ್ರ ಉದ್ದೇಶ ಅಲ್ಲ. ಆದ್ರೆ ಅವರಿಗೆ ಅದನ್ನ ಒಟ್ಟೈಸುವ ಶಕ್ತಿ ಮತ್ತೆ ಇಲ್ಲ. ಹಾಗೆ ಕೆಲವು ಮೂರ್ಖರು ವೇದದಲ್ಲಿ ಬಂದ ಮುತ್ತು ರತ್ನಗಳ ಸರಣಿಯನ್ನ ಎಲ್ಲೆಲ್ಲೋ ಕೈ ಹಾಕಿ ಹೇಗೇಗೋ ಎತ್ತಿ ಮುಖ್ಯವಾದದ್ದನ್ನೆಲ್ಲ ಎಸೆದು ಅಮುಖ್ಯವಾದದ್ದನ್ನ ಯಾವುದೋ ಬಹಳ ಪ್ರಧಾನವಾದದ್ದು ಅಂತ ಉಳಿಸಿ ನಮ್ಮ ಮುಂದೆ ಇಟ್ಟು ಬಿಟ್ಟಿದ್ದಾರೆ ದಡ್ರ ಹಾಗೆ. ಅಯೋಗ್ಯರ ಕೈಯಲ್ಲಿ ಸೇರಿ ವೇದ ಚಲ್ಲಾಪಿಲ್ಲಿ ಆಯಿತು, ಮಲಿನವಾಯಿತು. ಗುಣ ಅಂದ್ರೆ ಮಲಿನ ಆಗುದು ಅಂದ್ರೆ ಮತ್ತೆ ನೀವು ಅದು ಕೊಳೆ ಆಯ್ತು ಅಥವಾ ನಾವು ಲೋಕದಲ್ಲಿ ಹೇಳುವ ಹಾಗೆ ಅವ್ಯವಸ್ಥೆ ಆಯ್ತು ಅಂತ ಅರ್ಥ ಅಲ್ಲ. ಅಲ್ಲಿ ಮಾಲಿನ್ಯ ಅಂತಂದ್ರೆ ಅದರ ಅರ್ಥ ಸಿದ್ಧಿ ಆಗುವುದಕ್ಕೆ ಅವಕಾಶ ಇಲ್ಲದಂತೆ ಅದು ಮೆತ್ತನೆ ಆಯಿತು, ಅವ್ಯವಸ್ಥೆ ಆಯಿತು, ಅರ್ಥ ವಿರೋಧಕ್ಕೆ ಕಾರಣವಾಯಿತು ಅನ್ನೋದಲ್ಲಿ ತಿಳ್ಕೊಳ್ಬೇಕಾದ ಸಂಗತಿ. ಭಗವಂತ ಲೋಕಕ್ಕೆ ಉಪಕಾರ ಆಗ್ಲಿ ಅಂತ ವೇದವ್ಯಾಸ ರೂಪದಿಂದ ವೇದಗಳನ್ನು ವಿಭಾಗ ಮಾಡಿ ಕೊಟ್ಟ. ಆದ್ರೆ ಅದರ ವಿವರ ನಮಗೆ ಅಸ್ಪಷ್ಟ ಆಯಿತು ಅನ್ನೋದಕ್ಕೋಸ್ಕರ ಮತ್ತೆ ಆ ವಿವರವನ್ನ ಹೇಗೆ ಜೋಡಿಸ್ಕೊಳ್ಬೇಕು ಅನ್ನೋದಕ್ಕೋಸ್ಕರ ಬ್ರಹ್ಮಸೂತ್ರದ ಮಣಿಗಳನ್ನ ಪೋಣಿಸಿದ. ಲೋಕೋಪಕೃತ್ಯೈ, ಲೋಕದ ಉಪಕಾರಕ್ಕಾಗಿ ಗುಣಗಣ ನಿಲಯ ಅರ್ಥಂ ಸೂತ್ರಯಾಮಾಸ, ವೇದದ ಅರ್ಥವನ್ನು ಸೂತ್ರದ ಮೂಲಕ ಬಿಡಿಸಿದ. ಆಮೇಲೆ ಕೃತ್ಸ್ನಂ ಸೂತ್ರಂ ಅರ್ಥಂ ಸೂತ್ರಯಾಮಾಸ, ಎಲ್ಲ ಹೆಚ್ಚಿನ ವಿವರಗಳೆಲ್ಲ ನಮಗೆ ಆ ಸೂತ್ರದ ಮೂಲಕವೇ ಗೊತ್ತಾಗಬೇಕು, ಹಾಗೆ ವ್ಯವಸ್ಥೆ ಮಾಡಿದ್ದಾನೆ. ಪರಮಾತ್ಮನಿಗಿರುವ ಕಾರುಣ್ಯ ಅನ್ಯಾದೃಶವಾದದ್ದು ಅನ್ನೋದು ಇದಕ್ಕಿಂತ ಮತ್ತೆ ಬೇರೆ ಯಾವುದನ್ನು ಹೇಳಬೇಕಾಗಿಲ್ಲ. ಅಷ್ಟು ಅದ್ಭುತವಾದ ಕಾರುಣ್ಯ ವೇದವ್ಯಾಸರದ್ದು. ಹಾಗಾಗಿ ಸೂತ್ರಗಳ ಮೂಲಕ ವೇದವ್ಯಾಸರ ತಾವೇ ವಿಭಾಗ ಮಾಡಿದ ವೇದಗಳಿಗೆ ಅರ್ಥವನ್ನು ಕೂಡ ತಾವೇ ತಿಳಿಸಿದ್ರು. ಆ ಪ್ರಾಣದೇವ ಯೋಸೋ ವ್ಯಾಸಾಭಿಧಾನ, ಯಾವ ಪರಮಾತ್ಮ ವ್ಯಾಸಾಭಿಧಾನ, ವ್ಯಾಸ ಎಂಬ ಹೆಸರಿನ ಮೂಲಕ ತಂ ಅಹರಹ ಹಗಲು ರಾತ್ರಿ ಬಿಡದೆ, ಅಹರಹ ಅಂದ್ರೆ ಒಂದು ಸ್ವಲ್ಪವೂ ಬಿಡದೆ ಮತ್ತೆ ಮತ್ತೆ ನಾವು ಅನುದಿನವೂ ಅವರಿಗೆ ಮಣಿಯುತ್ತೇವೆ. ಹೇಗೆ? ಭಕ್ತಿತಃ, ಪೂರ್ಣವಾದ ಸರೆಂಡರ್, ಪೂರ್ಣ ರೀತಿಯಿಂದ ಶರಣಾಗತಿ. ತತ್ಪ್ರಸಾದ ಸದ್ಯೋ ವಿದ್ಯೋಪಲಬ್ಧಿ ಗುರುತಮಂ ಅಗುರುಂ ದೇವದೇವಂ ನಮಾಮಿ. ಅವರ ಅನುಗ್ರಹದಿಂದ ನಮಗೊಬ್ರು ಗುರು ಸಿಕ್ಕಿದ್ರು. ಅಂದ್ರೆ ನಿಮ್ಮ ಪ್ರಾರ್ಥನೆಯಿಂದ ನಮಗೆ ವೇದವ್ಯಾಸರಂತಹ ಗುರುಗಳು ಸಿಕ್ಕಿದ್ರು. ಅಂತಹ ವ್ಯಾಸ ಎಂಬ ಹೆಸರಿನಿಂದ ನೆಲೆಸಿರುವ ಭಗವದ್ ರೂಪವನ್ನ ನಿತ್ಯವೂ ನಾನು ತಲೆ ತಗ್ಗಿ ನಮಿಸಿ ಅವನ ಪ್ರಸಾದದಿಂದಲೇನೆ ಸದ್ಯ ವಿದ್ಯೋಪಲಬ್ಧಿ, ಈ ಜನ್ಮದಲ್ಲಿ ಇರುವಾಗ್ಲೇ ನಮಗೆ ವಿದ್ಯೆ ಸಿಗಬೇಕು. ತಡ ಆದ್ರೆ ನಮಗದರ ಖುಷಿಯನ್ನು ಅನುಭವಿಸ್ಲಿಕ್ಕಾಗಲ್ಲ. ನಮಗೆ ಮತ್ತೆ ಮುಂದಿನ ಸರ್ತಿ ಅದೇ ಶರೀರ ಸಿಗುತ್ತೋ ಗೊತ್ತಿಲ್ಲ. ಆದ್ರಿಂದಾಗಿ ವ್ಯಾಸ ಅಂತಂದ್ರೆ ಉಳಿದ ಎಲ್ಲಾ ಗುರುಗಳಿಗಿಂತ ಅತ್ಯಂತ ಅತ್ಯಂತ ದೊಡ್ಡ ಗುರು, ಉಳಿದವರು ಎಲ್ಲರಿಗಿಂತ ಅತ್ಯಂತ ಹಿರಿಯ ಗುರು. ಅಂತಹ ಗುರುಗಳು ನಮಗೆ ಸಿಗ್ತಾರೆ ಅಂತಂದ್ರೆ ಅದು ಜೀವನದ ದೊಡ್ಡ ಭಾಗ್ಯ. ಆ ಭಾಗ್ಯವನ್ನ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅವರ ಪ್ರಸಾದದಿಂದ ನಮಗೆ ತತ್ವಜ್ಞಾನ ಮತ್ತೆ ಮತ್ತೆ ಸಿಗಲಿ, ಮತ್ತೆ ಮತ್ತೆ ನಾವು ಜ್ಞಾನದ ದಾರಿಯಲ್ಲಿ ಬೆಳೆಯುವಂತಾಗಲಿ, ಅಲ್ಲಿ ನಮ್ಮ ಬದುಕಿಗೆ ಅರ್ಥ ಸಿಗಲಿ ಅಂತ ಈ ಪದ್ಯದ ಮೂಲಕ ತಂ ದೇವದೇವಂ ನಮಾಮಿ. ಅಗುರು ಅಂದ್ರೆ ಗುರು ಅಲ್ಲ ಅಂತ ಅರ್ಥ ಅಲ್ಲ, ಅಗುರು ಅಂದ್ರೆ ಅವರಂತಹ ಗುರು ಇನ್ನೊಬ್ರು ಇಲ್ಲ ಅಂತ. ಅಂತಹ ಪರಮ ಗುರುವೆನಿಸಿದಂತಹ ವೇದವ್ಯಾಸರ ಕರುಣೆ, ವೇದವ್ಯಾಸರ ದೃಷ್ಟಿ ನಮ್ಮ ಮೇಲೆ ಬೀಳಲಿ, ತತ್ವಜ್ಞಾನ ಸಿಗುವಂತಾಗಲಿ ಅಂತ ಪ್ರಾರ್ಥಿಸ್ತಾ ಇದ್ದಾರೆ. ಆಜ್ಞಾಮನ್ಯೀರಧಾರ್ಯಾಂ ಶಿರಸಿ ಪರಿಸರದ್ರಶ್ಮಿಕೋಟೀರಕೋಟೌ ಕೃಷ್ಣಸ್ಯಾಕ್ಲಿಷ್ಟಕರ್ಮ ದದತನುಸರಣಾದರ್ಥಿತೋ ದೇವಸಂಘೈ ಭೂಮಾವಾಗತ್ಯ ಭೂಮನ್ನ ಸುಕರಮಕರೋರ್ಬ್ರಹ್ಮಸೂತ್ರಸ್ಯ ಭಾಷ್ಯಂ ದುರ್ಭಾಷ್ಯಂ ಯಸ್ಯ ದಸ್ಯೋರ್ಮಣಿಮದ ಉದಿತಂ ವೇದ ಸದ್ಯುಕ್ತಿಭಿಸ್ತ್ವಂ.
ಅನ್ಯೈರಧಾರ್ಯಾಂ ಆಜ್ಞಾಂ ಶಿರಸಿ ಪರಿಸರದ್ ರಶ್ಮಿ ಕೋಟೀರ ಕೋಟವು. ಇನ್ನೊಬ್ಬರಿಂದ ಹೊರಲಾಗದ ಭಗವಂತನ ಆದೇಶವೆಂಬ ಹೊರೆಯನ್ನ ತಲೆಯಲ್ಲಿ ಹೊತ್ತು, ಅದು ಕಿರೀಟದ ಹಾಗೆ ನಿನಗೆ. ಆ ಗುರುಗಳ ಆದೇಶ, ವೇದವ್ಯಾಸರ ಆದೇಶ ಅಂದ್ರೆ ನೀವು ಬೇರೆಯವರು ಯಾರು ಅದನ್ನು ಹೊರ್ಲಿಕ್ಕೆ ಸಾಧ್ಯ ಇಲ್ಲ, ನೀವು ಮಾತ್ರ ಹೊರ್ಲಿಕ್ಕೆ ಸಾಧ್ಯ, ನಿಮಗೆ ಮಾತ್ರ ಅದರಲ್ಲಿರುವ ಆಸಕ್ತಿಯು ಹೆಚ್ಚು. ಕೃಷ್ಣದ್ವೈಪಾಯನರು ಕೊಟ್ಟ ಆದೇಶವನ್ನು ಸರಿಯಾಗಿ ಹೊತ್ತು ಉಳಿದ ದೇವತೆಗಳ ಕೂಡ ನಿಮ್ಮ ಹತ್ರ ಕೇಳಿಕೊಂಡ್ರು. ವೇದವ್ಯಾಸರು ಹೇಳಿದ್ರು, ಉಳಿದವರು ಕೇಳಿದ್ರು, ಆಗ ಒಪ್ಕೊಂಡ್ರಿ. ಒಪ್ಕೊಂಡು, ಯಾಕಂದ್ರೆ ನೀವು ಸುಲಭದಲ್ಲಿ ಯಾವುದಕ್ಕೂ ಬಾಗುವವರಲ್ಲ, ನಿಮ್ಗೆ ಯಾರಿಂದಲೂ ಕೂಡ ಏನು ಆಗ್ಬೇಕಾದ್ದಿಲ್ಲ. ಆದ್ರೆ ಕೃಷ್ಣದ್ವೈಪಾಯನರು ಹೇಳಿದ್ರು, ದೇವತೆಗಳು ತುಂಬಾ ಓಲೈಸಿದ್ರು ಅನ್ನುವ ಕಾರಣಕ್ಕಾಗಿ ನೀವು ನಮ್ಮಲ್ಲಿಗೆ ಬಂದ್ರಿ. ಅನಾಯಾಸವಾಗಿ ಮಾಡುವುದಕ್ಕೆ ಸಾಧ್ಯವಿರುವ ನೀವು ಭೂಮಿಯಲ್ಲಿ ಇಳಿದು ಬಂದದ್ದು ನಮ್ಮ ಮೇಲಿನ ಕರುಣೆಯಿಂದ. ಬ್ರಹ್ಮಸೂತ್ರ ಭಾಷ್ಯಕ್ಕೆ ಬೇರೆ ಯಾರೂ ಮಾಡಲಾಗದೇ ಇರುವ ಅತ್ಯಂತ ಅಪೂರ್ವವಾದ ಭಾಷ್ಯವನ್ನು ನೀವು ಬರೆದ್ರಿ. ಬ್ರಹ್ಮಸೂತ್ರ ಅನ್ನೋದು ಅನನ್ಯವಾದ ಸೂತ್ರ. ವೇದಗಳಲ್ಲಿ ಅನೇಕ ರೀತಿಯ ವಿಷಯಗಳನ್ನು ಪ್ರತಿಪಾದನೆ ಮಾಡಿದ್ದನ್ನ ತರ್ಕ ಶಾಸ್ತ್ರದ ಆಧಾರದಲ್ಲಿ, ತರ್ಕಶಾಸ್ತ್ರದ ಆಧಾರ ಯಾಕೆ ಅಂದ್ರೆ ತರ್ಕ ಅನ್ನೋದು ಸರಿ ತಪ್ಪುಗಳನ್ನು ನಿರ್ಣಯಿಸ್ಲಿಕ್ಕಿರುವಂತಹ ಒಂದು ಶಾಸ್ತ್ರ. ಅದಕ್ಕೆ ಕೇವಲ ಶುಷ್ಕ ತರ್ಕ ಆದ್ರೆ ಉಪಯೋಗ ಇಲ್ಲ, ಶಾಸ್ತ್ರೀಯ ತರ್ಕ ಆದ್ರೆ ಅದು ಬಹಳ ಸಾರ್ಥಕವಾದದ್ದು. ಅಂತಹ ಶಾಸ್ತ್ರೀಯ ತರ್ಕಗಳಿಂದ ನೀನು ಈ ಹಿಂದಿನ ಸೂತ್ರಗಳ ಭಾಷ್ಯಗಳಿಗೆ ಏನೇನು ತಪ್ಪ ಹೇಳಿದ್ರು ಅದನ್ನೆಲ್ಲ ನಿರಾಕರಣೆ ಮಾಡ್ತಾ ಬಂದಿ. ದುರ್ಭಾಷ್ಯಂ ಯಸ್ಯ ದಸ್ಯೋರ್ ಮಣಿಮತ ಉದಿತಂ ವೇದ ಸದ್ಯುಕ್ತಿ ವಿಸ್ತ್ವಂ. ವೇದಗಳಲ್ಲಿ ಹೇಳಿದ ಒಳ್ಳೆಯ ಪ್ರಮೇಯಗಳನ್ನ ಸದ್ಯುಕ್ತಿಗಳಿಂದ ನಿರಾಕರಿಸಿ ನೀನು ಮತ್ತೆ ಮರಳಿ ನಮಗೆ ಶಾಸ್ತ್ರಜ್ಞಾನವನ್ನ ಶುದ್ಧೀಕರಿಸಿಕೊಟ್ಟಿದ್ದಿ, ಕೆಟ್ಟ ಭಾಷ್ಯಗಳನ್ನು ದೂರಕ್ಕೆ ಅಟ್ಟಿದ್ದಿ. ಹೀಗಾಗಿ ಎಂದಿಗೂ ನಾವು ಆ ವಿಷಯದಲ್ಲಿ ಅಸಮರ್ಪಕವಾಗಿ ನಡ್ಕೊಳ್ಳುವುದಕ್ಕೆ ಅರ್ಥ ಇಲ್ಲ. ನಿಮ್ಮನ್ನೇ ಬೇಡಿಕೊಳ್ಳುವುದು. ದುರ್ಭಾಷ್ಯಂ ಯಸ್ಯ ದಸ್ಯ ದಸ್ಯೋಃ ಮಣಿಮತಃ ಉದಿತಂ ವೇದ ಸದ್ಯುಕ್ತಿಭಿಸ್ತ್ವಂ.
ಭೂಮನ್ ಅಂತ ಸಂಬೋಧನೆ ಮಾಡಿ ಹೇಳಿದ್ದು. ಅಸುಕರಂ ಅಕರೋಹೋ, ನಮಗೆಲ್ಲ ಜೀವ ಕೊಟ್ಟಿ, ನಮಗೆಲ್ಲ ಆಶ್ರಯ ಕೊಟ್ಟಿ, ನಾವೆಲ್ಲ ಬದುಕಲಿಕ್ಕೆ ಬೇಕಾದಂತೆ ನೆಲೆಯನ್ನು ನೀಡಿದಿ. ಅಸುಕರಂ ಅಕರೋಹೋ, ಇಡೀ ಬ್ರಹ್ಮಸೂತ್ರ ಭಾಷ್ಯದ ಪರಂಪರೆಯನ್ನೇ ಶುದ್ಧಿಗೊಳಿಸಿದಿ. ಇಂತಹ ನಿನಗೆ ನಾವು ಪೊಡಮಡದೆ ಮತ್ತೇನನ್ನ ಮಾಡಬಹುದು ಅನ್ನುವ ಪ್ರಶ್ನೆಯನ್ನ ಈ ಪದ್ಯದ ಮೂಲಕ ಮಾಡಿದ್ದಾರೆ. ನಾಳೆ ಅಂದ್ರೆ ಮುಂದೆ ಮತ್ತೆ ಇದರ ಇನ್ನಷ್ಟು ಚಿಂತನೆಯನ್ನ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧ್ಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಣಮಸ್ತು.